ಟೈಮಿಂಗ್ ಬಗ್ಗೆ ಮಾತಾಡ್ತಾ ಇದ್ದೆ ನಾನು. ಟೈಮಿಂಗ್. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಸೌದಿ ಅರೇಬಿಯಾದಲ್ಲಿದ್ದಾಗ, I will explain why I am stressing it, ಯಾಕೆ ಇದನ್ನ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂತ. ಸೌದಿ ಅರೇಬಿಯಾದಲ್ಲಿದ್ದರು ಭಾರತದ ಪ್ರಧಾನಿ, ಭಾರತದಲ್ಲಿ ಅಮೆರಿಕದ ಉಪಾಧ್ಯಕ್ಷರಿದ್ದರು. ಈ ಸಂದರ್ಭವನ್ನ ಹಿಂದೂ ನರಮೇಧಕ್ಕೆ ಆಯ್ಕೆ ಮಾಡಿಕೊಂಡ ಇಸ್ಲಾಮಿಕ್ ಜಿಹಾದಿ, ಈ ಸಮಯ ಇಸ್ಲಾಮಿಕ್ ಭಯೋತ್ಪಾದಕ ಕೇವಲ ಹಿಂದೂಗಳನ್ನು ಕೊಲ್ಲಬೇಕು ಅನ್ನೋದೊಂದೇ ಅಲ್ಲ ಉದ್ದೇಶ, ಯಾವಾಗ ಕೊಲ್ಲಬೇಕು ಅನ್ನುವ ವಿಷಯದಲ್ಲೂ ಕೂಡ ಕ್ಲಾರಿಟಿ ಇತ್ತು. ಅದರ ಜೊತೆಗೆ ಸೈಯದ್ ಅಸೀಂ ಮುನೀರ್, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ, ತೀರಾ ಇತ್ತೀಚೆಗೆ ಕೊಟ್ಟ ಸಂದೇಶ, ಆಡಿದ ಮಾತು. ಪಾಕಿಸ್ತಾನದ ಕಥೆನ ನಿಮ್ಮ ಮಕ್ಕಳಿಗೆ ನೀವು ಹೇಳಬೇಕು. ನಮ್ಮ ಪೂರ್ವಜರು ಜೀವನದ ಪ್ರತಿಯೊಂದು ಅಂಶದಲ್ಲೂ ಹಿಂದೂಗಳಿಗಿಂತ ಭಿನ್ನರು ಅಂತ ಭಾವಿಸಿದ್ರು. ನಮ್ಮ ಧರ್ಮಗಳ ವಿಭಿನ್ನ, ನಮ್ಮ ಪದ್ಧತಿಗಳ ವಿಭಿನ್ನ, ಸಂಪ್ರದಾಯಗಳ ವಿಭಿನ್ನ, ಆಲೋಚನೆಗಳ ವಿಭಿನ್ನ, ಆಕಾಂಕ್ಷೆಗಳ ಕೂಡ ವಿಭಿನ್ನ. ಇದೇ ಎರಡು ರಾಷ್ಟ್ರ ಸಿದ್ಧಾಂತಕ್ಕೆ ಅಡಿಪಾಯ. ನಮ್ಮ ಪೂರ್ವಜರು ಇದಕ್ಕಾಗಿ ಹೋರಾಟ ನಡೆಸಿದ್ದಾರೆ, ಇದಕ್ಕಾಗಿ ಪ್ರಾಣತ್ಯಾಗ ಮಾಡಿದ್ದಾರೆ. ಮುಂದಿನ ತಲೆಮಾರಿಗೆ ಈ ಕಥೆ ಹೇಳಬೇಕು. ಕಾಶ್ಮೀರಿ ಸಹೋದರರ ಹೋರಾಟ ನಾವು ಮರೆಯೋದಿಲ್ಲ, ಭಾರತದ ಆಕ್ರಮಣದ ವಿರುದ್ಧದ ಅವರ ಹೋರಾಟ ಮರೆಯೋದಿಲ್ಲ. ನಾವು ಕಾಶ್ಮೀರಕ್ಕೋಸ್ಕರ ಯುದ್ಧ ಮಾಡಿದೀವಿ ಅಂದವನು ಸೈಯದ್ ಅಸೀಂ ಮುನೀರ್, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ. ಈ ಹೇಳಿಕೆ ಬಂದ 5ನೇ ದಿನಕ್ಕೆ ಪಹಲ್ಗಾಮ್ನಲ್ಲಿ ಹಿಂದೂಗಳ ನರಮೇಧ ಆಯಿತು. 5ನೇ ದಿನಕ್ಕೆ. ಕೇಳಿಸ್ಕೊಳ್ಳಿ ಒಂದ್ಸಲ ಆ ಹೇಳಿಕೆಯನ್ನ, ಸೈಯದ್ ಅಸೀಂ ಮುನೀರ್ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನ ಹೇಳಿಕೆಯನ್ನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.